ಹಾಯ್, ನಮಸ್ತೆ. Mister Nagaraj Kudpali, advocate, agriculturist and an artist. ಈಗ ನಾನು ಯಾಕೆ ಬಂದಿದ್ದೀನಿ ಅಂದರೆ, ಈ ಇವನು ಈ ಆರ್ ಕನ್ನಡ ಟಿವಿಯನ್ನ ಅವನು ಜಯಪ್ರಕಾಶ್ ಶೆಟ್ಟಿ ಏನು ಇಲ್ಲದೆಲ್ಲ ಮಾತಾಡಕತ್ತಾನ. ಆ ಪವಿತ್ರ ಗೌಡಗ ಮೇಕಪ್ ರಾಣಿ, ಅದು ಇದು, ಲಿಪ್ಸ್ಟಿಕ್ ಹಚ್ತಾಳ, ನೌಟಂಕಿ, ಆಮೇಲೆ ಹಿಂದೆ ಯಾರ್ಯಾರಿಗೆ ಗುಂಡಾ ರಾಣಿ, ರೌಡಿ ರಾಣಿ ಏನೇನೋ ಅಂದಿದ್ರು ಇವರು. ಆ ಗರ್ಲಾನಿಗೆ, ಆಮೇಲೆ ಸಂಜನಾಗ, ಸಂಜನಾ ಗರ್ಲಾನಿ, ಆಮೇಲೆ ಯಾರಕ್ಕೆ ರಾಗಿಣಿ, ಅವರಿಗೆಲ್ಲ ಏನು ಬೇಕು ಅದನ್ನ ಹಾಕಿ ಹಾಕಿ ರುಬ್ಬಿದ್ರು ಇವರು. ಈ ದರ್ಶನ್ಗೆ ಹಂಗೆ ರುಬ್ತಾರೆ. ದರ್ಶನ ಫ್ರೆಂಡ್ ಪವಿತ್ರ ಗೌಡ ಅವ್ರವ್ರ ನೋಡಿ, ಅವ್ರವ್ರ ಒಳಗೆ ಏನೇನದವ ಏನೋ. ನಮಸ್ಕಾರ ಸರ್, ಗೌಣ ಸಿಂದಿಗಿ, ಗಾಣ ಸಿಂದಿಗಿ, ನಮಸ್ಕಾರ ರೀ. ಈಗ ಅವ್ರವ್ರ ನಡುವೆ ಏನದವ ಏನೋ ಪಾಪ, ಯಾರ್ಯಾರ ಹೆಣ್ಮಕ್ಳು ಯಾರ್ಯಾರ ಗಂಡು ಮಕ್ಕಳ ಜೊತೆಗೆ ಏನು ಫ್ರೆಂಡ್ಶಿಪ್ ಇರ್ತದೆ, ಅವರವ್ರ ವ್ಯವಹಾರಗಳು ಏನಿರ್ತವೆ, ಅವರ ಆತ್ಮೀಯತೆ ಇರ್ತಿರ್ತದೆ. ಅಣ್ಣ ತಂಗಿ ಯಾಕೆ ಯಾಕೆ ನಡ್ಕೊಂಡಿರ್ಬಾರ್ದು? ಅವ್ರ ಅಣ್ಣ ತಂಗಿ ಯಾಕೆ ಯಾಕೆ ನಡ್ಕೊಂಡಿರ್ಬಾರ್ದು? ಇನ್ನು ನೀವ್ಯಾಕೆ ಕಾಮಲೆ ಕಣ್ಣಿಂದ ನೋಡ್ತಾ ಇದ್ದೀರಿ? ಅಜಿತ್ ಹನುಮಕ್ಕನವರ ಮತ್ತು ಇವನು ಜಯಪ್ರಕಾಶ್ ಶೆಟ್ಟಿ ಏನು ಬಾರಿಗೆ ಐತಪ್ಪ ಅವ್ರದ್ದು. ನೋಡ್ರಪ್ಪ ಇದನ್ನ, ಇದು ಸರಿ ಹೋಗತನ ತೋರಿಸ್ತಾನೆ ಇಲ್ಲಿ. ಇದು ಯಾವ ನಮೂನಿ ಹೇಳ್ತಾರ? ಲಿಪ್ಸ್ಟಿಕ್ ರಾಣಿ ಅಂದ್ರ, ಲಿಪ್ಸ್ಟಿಕ್ ರಾಣಿ ಅಂದ್ರ ಹೆಣ್ಮಕ್ಳಿಗೆ ಅಸಹ್ಯ ಆಕತೆ ಇಲ್ಲ.
ಆಚೆ ಬರಬಹುದು.
ಈಗ ಸಣ್ಣ ಹುಡುಗರು ಸಹಿತನು ಲಿಪ್ಸ್ಟಿಕ್ ಮೇಕಪ್ ಯೂಸ್ ಮಾಡ್ಕೊಂತಾರ ಹುಡುಗರು. ಈಗಿನ ಕಾಲ ಹಂಗಿದೆ, ಅದನ್ನ ನಾವು ಅನ್ನಂಗಲ್ಲ.
ಜಾಮೀನು ಅರ್ಜಿ
ಎಲ್ಲರ ಮನೆಗೂ ಹೆಣ್ಮಕ್ಳು ತಾವು ಚಂದ ಮೇಕಪ್ ಮಾಡ್ಕೊಂತಾರೆ, ಸ್ನೋ ಹಚ್ಕೊಂತಾರೆ, ಪೌಡರ್ ಹಚ್ಕೊಂತಾರೆ, ಲಿಪ್ಸ್ಟಿಕ್ ಹಚ್ಕೊಂತಾರೆ. ಈಗಿನ ಕಾಲ್ಮಾನ ಹಂಗೈತಿ, ಆ ನಮ್ನಿ ಕಾಲಕ್ಕೆ ಸರಿಯಾಗಿ ಮಾಡ್ಕೊಂತಾರೆ.
ಇರುತ್ತೆ ಇಂಥ
ಹಿಂದೆ ನಾವು ಹಿಪ್ಪಿ ಬಿಡ್ತಿದ್ವಿ, ನಮ್ಮಪ್ಪ ಬೈಯನು, ಹಿಪ್ಪಿ ಬಿಡ್ತೀನಿ ನೀನು, ನಿನಗೆ ಕಟಿಂಗ್ ಮಾಡಿಸ್ತವಿ ಇಂದಿರಾ ಗಾಂಧಿ ಹೇಳಿ ಅಂತ.
ಸಪೋಸ್ ಆಕೆ ಭಾಗಿಯಾಗಿದ್ದಾಳೆ ಅಫೆನ್ಸ್ ಅಲ್ಲಿ ಭಾಗಿಯಾಗಿದ್ದಾಳೆ ಅಂದ್ರೂ ಕೂಡ ಕೋರ್ಟ್ ನಲ್ಲಿ ಹೆಣ್ಮಗಳು ಅನ್ನೋ ಕಾರಣಕ್ಕೆ ಆಕೆಗೆ ಜಾಮೀನು ನೀಡುವ ಸಾಧ್ಯತೆಗಳು ಇರುತ್ತೆ ಅಂತ, ಇದೇ ಸೆಕ್ಷನ್ ಅಡಿ ಬೇಲ್ ನೀಡಿ ಅಂತ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಪವಿತ್ರ ಗೌಡ ಮುಂದಾಗ್ತಿದ್ದಾರೆ.
ಈಗ ನೋಡ್ರಿ, ಆಕೆಗೆ ಏನೇನು ಹೇಳ್ತಾರ.
ಇದನ್ನ ಅವರು ಅಡ್ವಾಂಟೇಜ್ ಆಗಿ ತೆಗೆದುಕೊಳ್ಳೋದಕ್ಕೆ ಪವಿತ್ರ ಗೌಡ ನಿರ್ಧಾರ ಮಾಡಿದ್ದಾರೆ ಅನ್ನೋದು. ಸುಖ ಸುಮ್ಮನೆ ಕೇಸಲ್ಲಿ ಸಿಲುಕಿಸ್ತಿದ್ದಾರೆ ಅಂತ ವಾದ ಕೂಡ ಮಂಡನೆ ಮಾಡಬಹುದು. ಇದರಲ್ಲಿ ನನ್ನ ಪಾತ್ರ ಇಲ್ಲ, ಕೊಲೆಯಲ್ಲಿ ನಾನು ಕೊಲೆ ಮಾಡಿಲ್ಲ, ಆದ್ರೂ ಕೂಡ ಸುಖ ಸುಮ್ಮನೆ ಈ ಕೇಸಲ್ಲಿ ನನ್ನನ್ನ ಸಿಲುಕಾಕಿಸಿಕೊಳ್ಳಲಾಗ್ತಾ ಇದೆ ಅನ್ನುವಂತ ವಾದ. ರೇಣುಕಾ ಸ್ವಾಮಿಗೆ ಅಥವಾ ರೇಣುಕಾ ಸ್ವಾಮಿ ಅಶ್ಲೀಲ ಮೆಸೇಜ್ ಬಗ್ಗೆ ದರ್ಶನ್ ಗಮನಕ್ಕೆ ತಂದಿದ್ದೆ ಅಷ್ಟೇ, ಕೊಲೆಯಲ್ಲಿ ನನ್ನ ಪಾತ್ರ ಇಲ್ಲ, ಬದಲಾಗಿ ಆತ ನನಗೆ ಅಶ್ಲೀಲ ಮೆಸೇಜ್ಗಳನ್ನ ಮಾಡ್ತಿದ್ದ ಅನ್ನೋ ವಿಚಾರವನ್ನ ದರ್ಶನ್ ಗಮನಕ್ಕೆ ತಂದಿದ್ದೆ ನಾನು. ನಾನು ಈಗಾಗಲೇ 2 ತಿಂಗಳು ಜೈಲ್ನಲ್ಲೇ ಕಳೆದಿದ್ದೀನಿ. ಜೈಲಲ್ಲಿ ಇದ್ದು ಪರಪ್ಪನ ಅಗ್ರಹಾರ ಪಾಲಾಗಿ.
ಇದರಲ್ಲಿ ಏನೇನ್ ಹೇಳ್ತಾರೆ ಇವರು ಮತ್ತೆ ಮುಂದೆ ತೋರಿಸ್ತಾನೆ. ಇದರಲ್ಲಿ ಏನೇನ್ ಹೇಳ್ತಾರ ಅಂದ್ರೆ, ಮೇಕಪ್ ರಾಣಿ, ಲಿಪ್ಸ್ಟಿಕ್ ರಾಣಿ, ಈಕ ಅಂತಕಿ ಇಂತಕಿ ಮುಂದಾಗ ಹಾಕಿದ ಅರ್ಜಿನ ರೀ. ಸಾಂವಿಧಾನಿಕವಾದಂಥ ಹಕ್ಕು, ಅವ್ರು ಯಾವಾಗಾರ ಹಾಕ್ಬೋದು, ಅರ್ಜಿಯನ್ನು ಯಾವಾಗಾದ್ರೂ ಹಾಕ್ಬೋದು, ಬೇಡ ಹಾಕಿದ್ ತಕ್ಕಬೋದು. ನೀವು ಯಾರು ಕೇಳಕ? ವಾದ ಹಿಂಗಾಗ್ಬೋದು, ವಾದ ಹಂಗಾಗ್ಬೋದು. ಅವ್ರ ಲಾಯರ್ ನಮ್ಮಂಗ ಹಾಕಿರ್ತಾನ. ಸರ್ ಅದು ಚಾನಲ್ ಅಲ್ಲ ಸರ್, ಅದು ಬಕೆಟ್ ಜಾ ಸರ್, ಕರೆಕ್ಟ್. ಈಗ ಅವನು ಏನು ಅವನು ದೊಡ್ಡ ಏನಪ್ಪ ಇಂಟರ್ನ್ಯಾಷನಲ್ ಇಲ್ಲಿದ್ದು ತಿಳ್ಕೊಂಡ ಅವನು ಒಂದು ಡಬ್ಬಿ ಇಟ್ಕೊಂಡವನು ಜಯಪ್ರಕಾಶ್ ಶೆಟ್ಟಿ, ಅಜಿತ್ ಹನುಮಕ್ಕನವರು. ಇವ್ರು ಏನು ಈ ದೇಶ ನಡ್ಸಾರ? ಈ ದೇಶದ ಮಾಂಡಲಿಕರ, ಪಾಳೆಗಾರರ, ಏ ಮೊಘಲಾಯಿ ಸಾಮ್ರಾಜ್ಯನ ಇವ್ರದ್ದು? ಇವ್ರಿಗೆ ಏನಾರ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಏನಾರ ಐತೆ? ನಿಮಗೆ ಮಾನ ಮರ್ಯಾದೆ ಏನಾರ ಇದ್ರ ನನ್ನ ಮೇಲೆ ಡಿಫಮೇಟರಿ ಕೇಸ್ ಹಾಕ್ರಿ ನೀವು, ಗೊತ್ತಾತ? ಹಾಕ್ರಿ ನೀವು ನನ್ನ ಮೇಲೆ. ನಾನೇನು ಹಾಕ್ಬೇಕು ಹಾಕ್ತೇನೆ. ನಿಮ್ಮ ಹತ್ರ 1000 ಕೇಸ್ ಹಾಕ್ಬೋದು ನೀವು ಮಾಡಿರೋ ತಪ್ಪುಗಳಿಗೆ. ಕುತ್ಕೊಂಡು ಮಾತಾಡ್ತೀರಿ ಮಾತಾಡ್ತೀರಿ, ಯಾರು ಚಾಲೆಂಜ್ ಮಾಡೋದಿಲ್ಲ ಅಂದ್ರೆ ಇನ್ ಮೇಲೆ ಚಾಲೆಂಜ್ ಮಾಡ್ಬೇಕಾಗ್ತತಿ. ಪ್ರಶಾಂತ್ ಈಡಿಗ ಸರ್, ನಾವು ನಿಮ್ಮ ಮಾತಿಗೆ ನಾವು ದೊಡ್ಡ ಅಭಿಮಾನಿಗಳು ಸರ್. ಅಲ್ರಿ ಸರ್, ಪಾಪ ಆ ಹೆಣ್ಮಗಳು ಬೇಲಿಗೆ ಕೇಳ, ಚಾರ್ಜ್ ಶೀಟ್ ಹಾಕದೆ ಹೊರತು ಬೇಲ್ಗೆ ಇದು ಕಷ್ಟದ ಕೇಸು ಅಂತ ನಾವು ನಿರ್ಧಾರ ಮಾಡಿದೆ ವಕೀಲರು. ಚಾರ್ಜ್ ಶೀಟ್ ಹಾಕಿದ್ರೆ ವಿಟ್ನೆಸ್ಸು ಎಲ್ಲ ಮುಗಿದಿರ್ತಾವು, ಸಾಕ್ಷ್ಯಾಧಾರಗಳನ್ನು ಹೊಡಿತಾರೆ, ಇನ್ಫ್ಲೂಯೆನ್ಸ್ ಇದೆ ಇವರಿಗೆ. ದರ್ಶನ್ ಅಂದ್ರೆ ಸೆಲೆಬ್ರಿಟಿ, ಇನ್ಫ್ಲೂಯೆನ್ಸ್ ಮನುಷ್ಯನೇ. ಅವನು ಹೊರ ಬಂದ್ರೆ ಸಾಕ್ಷ್ಯಾಧಾರಗಳು ಹೆದರ್ತಾರೆ, ನಾ ಹೇಳಲ್ಲ ನೀ ಹೇಳಲ್ಲ ಅಂತಾರೆ. ಸೊ ಈಗ ಚಾರ್ಜ್ ಶೀಟ್ ಹಾಕಿದ ನಂತರ ಬೇಲ್ ಹಾಕೋಣ ಅಂತ ಅವ್ರದ್ದು. ಆದರೆ ಒಳಗಿದ್ದಿದ್ದು ಸಾಕಾಗಿ ಸಾಕಾಗಿ ಒಳಗಿದ್ದರಿಗೆ ಗೊತ್ತಾಕೈತಿ. ಈ ಅಜಿತ್ ಹನುಮಕ್ಕನವ್ರಿಗೆ ಅವ್ರಿಗೆ ಇಲ್ಲ ಅಂತ ಪ್ರಸಂಗ ಬರ್ಬೋದು, ಅವ್ರಿಗೂ ಬರ್ಬೋದು, ನಮಗೂ ಬರ್ಬೋದು. ಬಂದ್ರೆ ನಾವು ಅನುಭವಿಸಕ್ಕೆ ರೆಡಿ ಇರ್ಬೇಕು. ಅದಕ್ಕೆ ನಮ್ಮ ಸಂವಿಧಾನದ ಕೆಳಗೆ ನಾವು ಜೈಲಿಗೆ ಹೋಗ್ಬೇಕಾದ್ರೆ ಅವು ನಾವು ಮಾಡಿಕೊಂಡಂತ ಸಿಸ್ಟಮ್ಗಳು ಅವು. ಇನ್ನೊಬ್ಬರು ನೋಡಿ ಅಸಹ್ಯ ಮಾಡಕ್ಕಿಲ್ಲವು. ದರ್ಶನ ಬಂದದ್ದು ನಾಳೆ ಇವನಿಗೆ ಬರ್ಬೋದು, ಅಜಿತ್ ಹನುಮಕ್ಕನವ್ರಿಗೆ ಬರ್ಬೋದು, ಅಜಿತ್ ಹನುಮಕ್ಕನವ್ರು ಬರ್ಬೋದು, ಇನ್ನೊಬ್ಬನಿಗೆ ಬರ್ಬೋದು, ಇನ್ನೊಬ್ಬನಿಗೆ ಬಂದದ್ದು ನನಗೆ ಬರ್ಬೋದು. ಕೋವಿಡ್ ಹೆಂಗೆ ಎಲ್ಲರಿಗೂ ಬಂದು ಹೋತಲ್ಲ, ನನಗೂ ಬಂದೋತು ಕೋವಿಡ್. ಯಾವನ ನನ್ನ ಮನೆ ಮುರಿಯಕ್ಕೆ ಬಂದ, 150 ನಾಯಿಗಳು ಕರ್ಕೊಂಬಂದ, ಆ ನಾಯಿಗಳು ಗವ್ ಗವ್ ಅಂದು ನನಗೆ ಕೋವಿಡ್ ಹತ್ತು. ಆ ನಾಯಿಗೂ ಕೋವಿಡ್ ಹತ್ತಿ ಅದು ಇದಾಗೈತಿ. ಆ ಒಳಗೆಲ್ಲ 108 ರೋಗ ಅದಾವು. ಬುಸ್ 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 ಅಂತ ತಿನ್ನಿ. ಈಗ 44 ವರ್ಷ ಕರ್ಮಗೇಡಿ, ಬರೇ ಕರ್ಮ ಪಾಪ ತುಂಬಿ ತುಂಬಿ ತುಂಬ್ಕಂದ ನಮ್ಮ ಸಿದ್ದರಾಮಯ್ಯರಿಗೆ ಭ್ರಷ್ಟ ಅಂತ ಪೋಸ್ಟ್ ಹಾಕೈತಿ. ಇನ್ನು ಈಚು ಅಲ್ಲ, ಕಾಗಿನೂ ಅಲ್ಲ, ಎಂಥದೂ ಅಲ್ಲ, ಅದು ಕಸ್ಮರಿಗೂನು ಅಲ್ಲ. ಸೋತು ಸುಣ್ಣಗೈತಿ ಮೊನ್ನೆ. ನಮ್ಮ ಸಿದ್ದರಾಮಯ್ಯನವರೇ ಭ್ರಷ್ಟ ಅಂತತಿ. ಅವ್ನ ಲೀಡರ್ ಭ್ರಷ್ಟ, ಅವ್ನ ಲೀಡರ್ ಹೋಗಿದ್ದ ಜೈಲ್ಗೆ, ಆನ್ಲೈನ್ನಾಗ ಚೆಕ್ ಮೂಲಕ ರೊಕ್ಕ ತಗೊಂಡು ಅವ್ನ ಲೀಡರ್ ಹೋಗಿದ್ದ ಜೈಲ್ಗೆ. ಅವನು cow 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 ಅಂತ ಅವನ ಯಾರ ಇನ್ನೊಬ್ಬನ ಹೇಳಿದಾನೆ, ಕಾಗಿ ಬಣ್ಣಗೈತಿ ಸಿದ್ದರಾಮಯ್ಯನವ್ರದ್ದು ಅಂತ.
ಏ ಚಲುವರಾಯ ಸ್ವಾಮಿ, ಯಾರ ನಾರಾಯಣ ಸ್ವಾಮಿ, ಯಾರ ಚಲವಾದಿ ನಾರಾಯಣ ಸ್ವಾಮಿ, ಯಾರವರು ಸ್ವಾಮಿ? ನಿಮಗೆ ಹೇಳ್ತಾನೆ, ಕಾಗೆ ಕಪ್ಪು, ಆದರೆ ಆ ಹೆಣಿನ ಮುಂದೆ ಎಡಿ ಹಾಕಿದಾಗ ಆ ಕಾಗಿ ಅವಶ್ಯಕತೆ ಇರ್ತೈತಿ. ಕಾಗಿ ಬರಲಿಲ್ಲ, ಕಾಗಿ ಮುಟ್ಲಿಲ್ಲ ಅಂದ್ರೆ ಅವನು ಪರಮ ನೀಚ ಅಂತ. ಕಾಗಿ ಮುಟ್ಟಿದ್ರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವನು ಆಸೆಗಳನ್ನು ಬಿಟ್ಟು ಆರಾಮಾಗಿ ಮೇಲೆ ಹೋಗಿದ್ದಾನೆ ಅಂತ ಅರ್ಥ ನಮ್ಮ ಸಂಘ ಇದ್ರೊಳಗೆ, ಹಿಂದೂ ಸಮಾಜದೊಳಗೆ. ಹಾಗಾದ್ರೆ ಸಿದ್ದರಾಮಯ್ಯನವರಿಗೆ ಕಾಗಿ ಹೋಲಿಸಿದಾರಲ್ಲ ಯಾರು, ಚಲವಾದಿ ನಾರಾಯಣ ಸ್ವಾಮಿ ಏನ ಹೆಸರು ಸಂಪೂರ್ಣ ಗೊತ್ತಿಲ್ಲ, ಚಲವಾದಿ ಸರ್ನೇಮ್ ನಿನ್ನೆ ಟಿವಿ ಬಂತು. ಈ ಇದರಿಂದ ಮೂಡ ಹಗರಣದಿಂದ ಸಿದ್ದರಾಮಯ್ಯನವರ ಮುಖ ಕಾಗಿ ಆಗಿಬಿಟ್ಟಿದೆ, ಕಾಗಿಯಾಗೆ ಕಪ್ಪಗಾಗಿದೆ ಅಂತ ಹೇಳಿದ್ರು. ಇಲ್ಲ, ತಪ್ಪು ತಿಳ್ಕೊಂಡು ಚಲವಾದಿಯವರೇ, ನಿಮಗೆ ಗೌರವದಿಂದ ಹೇಳ್ತಾನೆ, MLC ಏನ ಇರ್ಬೇಕ ನೀವು, ಏನು ಗೌರವದಿಂದ ಹೇಳ್ತಾನೆ ಅಂದ್ರೆ ಅದು ಕೋಗಿಲೆಯ ಬಣ್ಣ, ಕೋಗಿಲೆನೂ ಕಪ್ಪಿದೆ, ಕೋಗಿಲೆಯ ಬಣ್ಣ ಆಗಿದೆ ಅವ್ರ ಮುಖ, ನೇರಳೆಯ ಬಣ್ಣ ಕಳ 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 ಆಗಿದೆ. ಆ ನೇರಳೆಯನ್ನ ಹತ್ತಿಯ ಹಣ್ಣು ನೋಡಲು ಬಲು ಕೆಂಪು, ಒಡೆದು ನೋಡಿದರೆ ರುಚಿ ಬಾಳ, ಆ ಒಡೆದು ನೋಡಿದರೆ ಹುಳ ಹುಳ ಬಾಳ. ನೇರಳೆ ಹಣ್ಣು ನೋಡಲು ಬಡು ಕಪ್ಪು, ತಿಂದು ನೋಡಿದರ ರುಚಿ ಬಾಳ ಅಂತ ಹೇಳಿದ್ದಾರೆ ಹಿರಿಯರು. ನೀವು ಬಿಗ್ ಬಾಸ್ ಹೋಗೋದು ನಿಜ, ಹೌದ್ರಿ, ಬಿಗ್ ಬಾಸ್ ಸೆಲೆಕ್ಟ್ ಆಗಿರೋದು ನಿಜ, ನಾನು ಹೋಗೋದು ನಿಜ, ಹೋಗಾನಿ ಕಾಂಟೆಸ್ಟ್ ಮಾಡ್ತೇನೆ, ಅಲ್ಲಿ ಎಂತೆಂತ ಇವ್ರು ಬರ್ತಾರ ಅದೆಲ್ಲ ನಾನು ನೋಡ್ತೀನಿ. ಸೊ ಈಗ ಮೇಕಪ್ ರಾಣಿ ಅದು ಇದು ಜೈಲಿನಲ್ಲಿ ಪವಿತ್ರ ಗೌಡ ಇವಷ್ಟನ್ನು ಸಹಿತ ಇವತ್ತು ಬೆಳಗ್ಗೆ ಏನು ಹೇಳಿದಾರ, ಆಗ್ಲೇನು ಹೇಳಿದ್ರು, ಪವಿತ್ರ ಜೊತೆ ಕುಟುಂಬ ರಚಸ್ತೆ ಮೇಕಪ್ ರಾಣಿ. ಹೌದು, ಮೇಕಪ್ ಮಾಡ್ಕೊಳಕ ನೀವು ಕೊಡ್ತೀರಾ ರೊಕ್ಕನ? ಆರ್ ಕನ್ನಡ ನೀವು ಜಯಪ್ರಕಾಶ್ ಶೆಟ್ಟಿ ನೀವು ಕೊಡ್ತೀರಾ ರೊಕ್ಕನ ಆಕೆಗೆ? ಆ ನೀವು ಕೊಡ್ತೀರಾ? ನಿಮ್ಮ ಚಾನಲ್ನಿಂದ ಕೊಡ್ತೀರಾ? ಆಕೆ ಲಿಪ್ಸ್ಟಿಕ್ ಹಚ್ಕೊಳಕ್ ರೊಕ್ಕ ನೀವು ಕೊಡ್ತೀರಾ? ಯಾವನ ಅಪ್ಪ ಕೊಡ್ತಾನ ಆಕೆಗೆ ಲಿಪ್ಸ್ಟಿಕ್ ಹಚ್ಕೊಳಕ? ಆಕೆ ಖರೀದಿ ಮಾಡ್ಕೊಂಡಾಳ, ತಗಂದಾಳ, 10 ಕೋಟಿ ಆಸ್ತಿ ಮಾಡ್ಕೊಂಡಾಳ ಅಂತ. ಯಾಕೆ ದುಡಿಮೆ ಮಾಡಿಲ್ಲ ಆಕೆ? ಆಕೆಗೆ ದುಡಿಮೆ ಯಾವುದು ಇಲ್ಲ. ಆಕಿನ ಏನಂತ ಹೇಳಿದ್ರಿ ನೀವು? ಒಂದು ಹೆಣ್ಣು ಮಗಳು ಒಂದು ಆರೋಪದಲ್ಲಿ ಇದ್ಕೊಟ್ರೆ ಆಕೆನ ಒಂದು ಯಾವುದೋ ಪಟ್ಟಕ್ಕೆ ಕಟ್ತೀರಿ ನೀವು. ಆಕೆಗೆ ಒಂದು ಮಗು ಇದೆ, ಆ ಮಗುಗೆ ಹೋಗಿ ಕ್ಯಾಮ್ರಾ ಹಿಡಿತೀರಲ್ರಿ. ಆ ಜಯಪ್ರಕಾಶ್ ಶೆಟ್ಟಿ ಶೆಡ್ಡಿಗೆ ಹೋಗೋಣ ಬಾ ಅಂತಾನ, ಬಾ ಗಂಡಸಾದ್ರ ಬಾ ಶೆಡ್ಗೆ ಹೋಗೋಣ, ನೀ ಗಂಡಸಾದ್ರ ಬಾ ನಾ ಬರ್ತಾನೆ, ನೀನು ಬಲ ಹಾಕಿಯ ನಾನು ಬಲ ಹಾಕಿಯ ನೋಡೇ ಬೇಡ. Jayaprakash Shetty, I am challenging you. ಬೆಂಗಳೂರಿಗೆ ಚಾಲೆಂಜ್ಗೆ ಶೆಡ್ಗೆ ಎಷ್ಟು ಗಂಟೆಗೆ ಬರ್ಬೇಕು ಬಾ.
ನಾನು ಪವಿತ್ರ ಗೌಡನ ಅಣ್ಣನ ತಮ್ಮನ? ಅವ್ರ ತಮ್ಮನ ಕರ್ದಿಯಲ್ಲ, ನಾನು ಪವಿತ್ರ ಗೌಡನ ಅಣ್ಣ. ಬಾ ಬಾ ಶೆಡ್ಗೆ, ನಿನ್ನ ಗಂಡಸ್ತನ ತೋರಿಸು, ನನ್ನ ಗಂಡಸ್ತನೂ ತೋರಿಸ್ತಾನೆ. ನೀ ಗಂಡಸಾದ್ರೆ ಈ ಚಾಲೆಂಜ್ ಸ್ವೀಕಾರ ಮಾಡೋ. ಜಯಪ್ರಕಾಶ್ ಶೆಟ್ಟಿ ಕುತ್ಕಂದಲ್ಲಿ ಮ್ಯಾಲ ಕುತ್ಕೊಂಡು ಒದರ್ದಂಗಲ್ಲ. Be careful. ಏನ ನಿಮ್ಮ ಇದ್ರಾಗ ಅಪರಾಧಿಗಳ ಅಣ್ಣ ತಮ್ಮಳು ಅಕ್ಕ ತಂಗಿಯರು ಯಾರು ಬಂದ್ರೆ ಅವರೆಲ್ಲರೂ ಟೆರರಿಸ್ಟ್ಗಳ. ಬಾಯಿ ಸೇರ್ಕೊಂಡತ್ತ ನಿಂದು. ಮಣಿಪುರದ ಹೆಣ್ಮಕ್ಳನ್ನ ಮೆರವಣಿಗೆ ಮಾಡಿದ್ರಲ್ಲ, ಕುಕಿ ಜನಾಂಗದ ಹೆಣ್ಮಕ್ಳನ್ನ ರೇಪ್ ಮಾಡಿ, ಗ್ಯಾಂಗ್ ರೇಪ್ ಮಾಡಿ ಇದನ್ನ ಮಾಡಿದ್ರಲ್ಲ, ಅವ್ರ ನಾಲಿಗೆ ಸೇದ್ಕೊಂಡತ್ತ ನಿಂದು. ಸೌಜನ್ಯ ಹಗರಣದ ಬಗ್ಗೆ ಮಾತಾಡಕ್ ನಿನಗೆ ನಾಲಿಗೆ ಸೇದೈತ? ಮನೀಷ ವಾಲ್ಮೀಕಿ ಬಗ್ಗೆ ಮಾತಾಡಕ್ ನಿನಗೆ ನಾಲಿಗೆ ಸೇದೈತ? ನೀ ಗಂಡಸಾದ್ರೆ ಬಾ, ಚಾಲೆಂಜ್ ಮಾಡು. ಶೆಡ್ಡಿಗೆ ಬಾ, ಕುಂಟೆ ಬೆಲ್ಲೆ ಆಡೋಣ ಬಾ. ಕುಂಟೆ ಬೆಲ್ಲೆ ಆಡ ಬೇಡ, ಕೋಲಾಟನೂ ಆಡೋಣ ಬಾ. ನಾನು ಹಳ್ಳ್ಯಾಗ ಹುಟ್ಟಿದನ, ಹಳ್ಳ್ಯಾಗ ಹುಟ್ಟಿ ದನ ಕಾದು ತುಂಗಭದ್ರಾ ನದಿ ಈಚಿ ಬಂದರ ಗಂಡುಗಲಿ ರೈತನ ಮಗ. ನೀನು ಚಾಲೆಂಜ್ ಸ್ವೀಕಾರ ಮಾಡೋದಾದ್ರೆ ಎಷ್ಟು ಗಂಟೆಗೆ ಎಲ್ಲಿಗೆ ಬರಬೇಕು? ಶೆಡ್ಡಿಗೆ ಬರ್ತಾನೆ ಬಾ. ಆ ಗುನ್ಯಾ ಜಾಗ ಪಂಚನಾಮ ಮಾಡಿ ಸ್ಥಳಕ್ಕೆ ಬರ್ತಾನೆ. ನೀನು ನಿಜವಾಗ್ಲೂ ಗಂಡಸಾದ್ರೆ ಬರಬೇಕು, ಇಲ್ಲ ನಿನ್ ಚಾನಲ್ನಾಗ ಹೇಳಬೇಕು. ಪವಿತ್ರ ಗೌಡ ಇದನ್ನ ಹಚ್ಕೊಂಡ್ರ ಲಿಪ್ಸ್ಟಿಕ್ ಯಾಕೆ? ನಿಮ್ಮ ಮನೆಗೆ ಯಾರು ಹಚ್ಕೊಳೋದಿಲ್ಲ? ಆ ಯಾರು ರಾಣ ಈಗ ಈ ದೇಶದಾಗ ಎಲ್ಲ ಲಿಪ್ಸ್ಟಿಕ್ ಹಚ್ಕೊಂಡಾರ ಬಂದು ನಿನಗೆ ಬೆನ್ನ ಹತ್ತಿ ಹೊಡೆದ್ರ ಅವ್ರಿಗೆ ಮೇಕಪ್ ಮಾಡ್ಕೊಳಕ್ ನೀ ಕೊಡಿಸ್ತೀಯ ರೊಕ್ಕನ? ನಾವು ಕೊಡಿಸ್ತವ. ಯಾಕೆ ಮಾತಾಡ್ಬೇಕು ಅವ್ರ ಬಗ್ಗೆ? ಆ ಕತ್ತಿ ಏನೋ ಒಂದು ಇದು ಬಿದ್ದಾಗ, ಆನೆ ಕೆಡ್ಡಕ್ಕೆ ಬಿದ್ದಾಗ ಏನಾರ ಆಳಿಗೊಂದೊಂದು ಕಲ್ಲು ಅಂತಂದೇಳಿ ಇಲ್ಲದ್ದೆಲ್ಲ ಮಾತಾಡ್ತೀರಿ. ಅವ್ರ ವೈಯಕ್ತಿಕ ಸುದ್ದಿ, ಅವ್ರ ಮೇಕಪ್ ಸುದ್ದಿ ನಿನಗೆ ಅದಕ್ಕೆ ಬೇಕೋ? ನಾಚಿಕಾಗಲ್ಲ ನಿನಗೆ? ಬೆಳಗ್ಗೆನ ಮಾತಾಡ್ಬೇಕಾಗಿತ್ತು ನಾನು. ಆಕಿ ಮೇಕಪ್ ಮಾಡ್ಕೊಂತಾಳ, ಆಕಿ ಡ್ರೆಸ್ ಹೆಂಗಾರ ಮಾಡ್ಕೊಂತಾಳ, ಆಕಿ ನಗ್ತಾಳ, ಅಳ್ತಾಳ, ಪಾಳ್ತಾಳ, ನಿನಗೆ ಅದಕ್ಕೆ? ನಿಂದಿಷ್ಟೇ. ಆಕೆ ಆರೋಪ ಇದಾಳ, ಬೇಲ್ ಅಪ್ಲಿಕೇಶನ್ ಹಾಕ್ಯಾಳ. ಬೇಲ್ ಅಪ್ಲಿಕೇಶನ್ ಏನಾಕತಿ ಬಿಡ್ತತಿ, ವಕೀಲರು ಬಿಟ್ಟದ್ದು, ನಿನಗೇನು ಸಂಬಂಧ? ಪ್ರಾಸಿಕ್ಯೂಟರ್ ಹಿಂಗಾಗ್ಬೋದು, ಅವ್ರು ಹಂಗ್ ಮಾಡ್ಬೋದು, ಇವ್ರು ಹಿಂಗ್ ಮಾಡ್ಬೋದು, ನಿಂದೇನ ತಿಂಡಿ? ಅದು ವಕೀಲರು ಮಾಡೋ ಕೆಲಸ, ನಾವು ಮಾಡೋ ಕೆಲಸ ಅದು. ವಕೀಲರು ವಿಶ್ಲೇಷಣೆ ನಾವು ಮಾಡ್ತಾ, ಕಾನೂನು ನಿನಗೇನು ಬಂಬು ಗೊತ್ತೈತಿ? ಕಾನೂನು ನಿನಗೇನು ಬಂಬ ಐತಿ? ಕಾನೂನು ಗೊತ್ತೈತಿ? ಗೊತ್ತೈತೆ ನಿನಗೆ? ಎವಿಡೆನ್ಸ್ ಆಕ್ಟ್ ಗೊತ್ತಿದ್ಯಾ ನಿನಗೆ? CrPC ಗೊತ್ತಿದ್ಯಾ? ಸೇಲ್ ಆಫ್ ಗೂಡ್ಸ್ ಆಕ್ಟ್ ಗೊತ್ತಿದ್ಯಾ? ಆ ವೈಲೆನ್ಸ್ ಬರ್ತೈತಿ ಅದು, ಡೊಮೆಸ್ಟಿಕ್ ವೈಲೆನ್ಸು. ಯಾಕೆ ಲಿಪ್ಸ್ಟಿಕ್ ಹಚ್ಕೊಂತಾಳ ಇದು ಮಾಡಿದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಕೇಳ ನೀನು ಅಪರಾಧಿ ಆಕಿ. Be careful. ನಾನೇ ಕೇಸ್ ಹಾಕ್ತಾನೆ ನಿನ್ನ ಮೇಲೆ. ಕ್ರಿಟಿಸೈಸ್ ಮಾಡ್ತೀಯ ಹೆಣ್ಮಕ್ಳು ನೀನು. ಯಾಕೆ ಲಿಪ್ಸ್ಟಿಕ್ ಹಚ್ಕೊಂತಾಳೋ, ಮೇಕಪ್ ಮಾಡ್ಕೊಂತಾಳೋ, ಏನ್ ಮಾಡ್ತಾಳ? ಮತ್ತೆ ಇನ್ನೊಂದೇನು ಹೇಳಿ, ಬೆಳಗ್ಗೆ ಗುಪ್ತವಾಗಿ ಇಬ್ಬರನ್ನು ಮೀಟ್ ಆಗಾಕ ಒಬ್ಬ ಡಾಕ್ಟ್ರಿಗೆ ಲಂಚ ಕೊಟ್ಟದಾರ ಅಂತ ಹೇಳಿದಿ ಬೆಳಗ್ಗೆ, ನ್ಯೂಸ್ನೊಳಗೈತಿ, ರೆಕಾರ್ಡ್ ಮಾಡ್ಕೊಂಡನಿ. ಏನ್ ಮಾಡ್ತಾರೆ ಇವರು?
ಈ ವೀರಪ್ಪನ್ ಯಾರೋ ಗಾಣ ಗಂಗೆ ಭಯೋತ್ಪಾದಕ ಕಸಬ್ ಹಾಗೂ ಒಂದೇ ಗುಂಡು ಕೊಲ್ಲಬಹುದಿತ್ತು, ಬಟ್ ಹಾಗೆ ಮಾಡಿಲ್ಲ. ಅವನಿಗೂ ಸಹ ಕಾನೂನು ಹೋರಾಟಕ್ಕೆ ಅವಕಾಶ ಮಾಡಿಕೊಟ್ರು. ಯಾಕಂದ್ರೆ ನಾವು ಇಡೀ ಪ್ರಪಂಚಕ್ಕೆ ತೋರಿಸಬೇಕಿತ್ತು ಅವರ ಅಪರಾಧ ಅಂತ. ಅಲ್ರಿ, ಕಾನೂನು ಯಾವಾಗಲೂ ಒಬ್ಬ ಅಪರಾಧಿಗೆ ಅರ್ಜೆಂಟಾಗಿ ತುರ್ತಾಗಿ ಯಾವುದೇ ಒಂದು ನಿರ್ಧಾರ ತಗೊಳೋದಲ್ಲ. ನ್ಯಾಯಾಂಗ ಎಲ್ಲರಿಗೂ ಅವಕಾಶ ಕೊಡ್ತೈತಿ. ಕಂಪ್ಲೇನೆಂಟ್ಗೆ ಎಷ್ಟು ಅವಕಾಶ ಇರ್ತದೆ, ಅಪರಾಧಿಗೂ ಅಷ್ಟೇ ಅವಕಾಶ ಇರ್ತೈತಿ. ಅಪರಾಧಿಗೆ ಇನ್ನೂ ಜಾಸ್ತಿ ಇರ್ತೈತಿ. ಬೆನಿಫಿಟ್ ಆಫ್ ಡೌಟ್ ಅಪರಾಧಿಗೆ ಸಿಗೋದು. ಕಂಪ್ಲೇನೆಂಟ್ ಅಂದ್ರೆ ನಾವು ನೀನು ಹೋಗಿ ಮ್ಯಾಲ ಮಹಾರಾಜನ ಕುಸ್ತಿಯದ ಕುರ್ಚಿದ ಕುಂದ್ರಸೋದಲ್ಲ. ಅವನು ವಿಟ್ನೆಸ್ ಬಾಕ್ಸ್ ಹತ್ಬೇಕು, ನಾನು ವಿಟ್ನೆಸ್ ಬಾಕ್ಸ್ ಹತ್ಬೇಕು. ಏನು ಕಂಪ್ಲೇಂಟ್ ಕೊಟ್ಟದಾನ ಅಂದ್ರೆ ಏನಾಗ ಹೆದರಿ ಗಡಗಡ ನಡಿಗೆ ಯಾರೋ ಹೊಕ್ಕಂಡಾರ ಇಲ್ಲಿ. ಕಂಪ್ಲೇಂಟ್ ಕೊಟ್ಟರು ಅಂದ್ರೆ ಬಂದು ಸಿಕ್ಕಂಡಂಗ ಅವರು. ನನ್ನಂತ ಲಾಯರ್ ಕೈ ಬಂದು ಸಿಗಿಲ್ಲ ಅವ್ರು ಕಂಪ್ಲೇಂಟ್ ಕೊಟ್ಟು. ಕ್ರಾಸ್ ಎಕ್ಸಾಮಿನೇಷನ್ ಗೊತ್ತಾಕತ್ತ ಅವ್ರದ್ದು ತಗೊಂಡು. ಒಬ್ಬ ನಿಂಗ ಕಂಪ್ಲೇಂಟ್ ಕೊಟ್ಟದ್ದು ಒಬ್ಬರ ಮೇಲೆ ಕೋಟಾ ನೋಟು ದಾವಣಗೆರೆಗೆ SP ಅವರು 20,700 ನನ್ನ ಮನೆಯಿಂದ ಸೀಸ್ ಮಾಡಿದಾರೆ ಕೋಟಾ ನೋಟ್ ಅಂತ ಒಪ್ಕೊಂಡನ. ಇಲ್ಲಿ ಆನರಬಲ್ DJ court ಹಾವೇರಿಯಲ್ಲಿ ನಾನು ಕ್ರಾಸ್ ಮಾಡುವಾಗ ಒಪ್ಕೊಂಡದಾನೆ. ಅದನ್ನ ಈಗ ನಾನು ದಾವಣಗೆರೆ SP ಅವ್ರ ಮುಂದೆ ಕೊಡ್ತೀನಿ. ಅರೆಸ್ಟ್ ಆಗಿ ಒಳಗೆ ಹೋದ್ರೆ ಕೋಟಾ ನೋಟ್ ಕೇಸ್ನಾಗ ಹೊರಗೆ ಬರೋದಿಲ್ಲ. ಯಾಕಂದ್ರೆ ಗಿವನ್ ಅನ್ ಅಡ್ಮಿಷನ್. ದಾವಣಗೆರೆ SP ಅವರು ನನ್ನ ನೋಟ್ ಸೀಸ್ ಮಾಡ್ಕೊಂಡಾರ, ನನ್ನ ಮನೆಯಿಂದ ಸೀಸ್ ಮಾಡ್ಕ್ಯಾರ ಅಂತ ಒಪ್ಕೊಂಡಾನ. Possession is accepted. So bail ಸಹಿತ ವಾಪಸ್ ಮತ್ತೆ ಕ್ಯಾನ್ಸಲ್ ಆಕತಿ. ಇವರೆಲ್ಲ ಬೇರೆ ನೆದರ್ಸಕ, ಯಾವ್ಯಾವ್ದು ಇದು ಮಾಡಕ, ಫಂಡ್ ಹೊಡ್ಯಾಕ, ಇದನ್ನ ಮಾಡಕ ಯಾವ್ದಾರ ಒಂದು ಸಣ್ಣ ವಿಚಾರ ತಗೊಂಡು ಎಲ್ಲ ಇದನ್ನ ಮಾಡ್ತಿದಾರೆ ಇವರು. ಮೂಟಾ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಕತ್ರಿ? ಅದು ಸಿವಿಲ್ ರೀ, ಅದು ಅಮರೇಶ್ ಹುಬ್ಬಳ್ಳಿ ಸಿವಿಲ್ ಕೇಸ್ ಅದು. 2006ರಾಗ ಖರೀದಿ ಕೊಟ್ಟಿದ್ದಾರೆ ಇವ್ರಿಗೆ. ಖರೀದಿ ಕೊಟ್ರೆ ಆ ಖರೀದಿನ ತಗೊಂಡ ಮೇಲೆ ಮತ್ತು ಇವರು ಇದನ್ನ ಮಾಡ್ಯಾರ, ಏನು ಇದನ್ನ ಮಾಡ್ಯಾರ, ಎಣ್ಣೆ ಮಾಡಿಸ್ಯಾರ, ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಎಣ್ಣೆ ಮಾಡಿಸಿ, ಎಣ್ಣೆ ಮಾಡಿದಾಗ ಯಾರು ಸಪ್ತಸಾಗರ ಅಡ್ವೊಕೇಟ್ RJ ಯಾರ ಅಡ್ವೊಕೇಟ್ ಸಪ್ತಪ್ಪ ಅಡ್ವೊಕೇಟ್ ನೋಡ್ತಾ ಇದ್ದಾರೆ. ನಮಸ್ಕಾರ ವಕೀಲರೇ, ನಮ್ಮ ವಕೀಲರು ನೋಡ್ತಾ ಇದ್ದಾರೆ ಯಾರು. ಆದ್ರಿಂದ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಕೆಳಗೆ ನೀನು ಅಪರಾಧ ಮಾಡಿದಿ. ಆಮೇಲೆ ಡಾಕ್ಟರ್ ಲಂಚ ತಿಂದು ಇಬ್ಬರನ್ನೂ ಕೂಡಿಸಿದ್ದಾರೆ ಅಂದ್ರೆ ಡಾಕ್ಟರ್ ತಲೆ ಹಿಡ್ಕರು ಅಂತ ಮಾತಾಡಿದಿ ನೀನು. ಪವಿತ್ರ ಗೌಡನ್ನು ಇವ್ರನ್ನು ಕೂಡಿಸಿ ಮಾತಾಡ್ಸೋದು ಅದೇ ಟೈಮ್ಗೆ ಇಬ್ಬರನ್ನ ಕರೆಸಿ ತಾಸು ಗಂಟ್ಲೆ ಮಾತಾಡಕ ಡಾಕ್ಟರ್ ಅವಕಾಶ ಮಾಡಿಕೊಟ್ಟಿದಾರೆ. ಇದಕ್ಕೆ ಡಾಕ್ಟರ್ ಲಂಚ ಪಡೆದಾರ ಅಂತ ಹೇಳಿದಿ. ಇದನ್ನ ಪ್ರೂವ್ ಮಾಡ್ಬೇಕು. ಪ್ರೂವ್ ಮಾಡಲಿಲ್ಲ ಅಂದ್ರೆ ನಾ ಕೇಸ್ ಹಾಕ್ತೇನೆ, ಡಿಫಾಮೇಟ್ರಿ ಕೇಸ್ ಇನಿಷಿಯೇಟ್ ಮಾಡ್ತಾನೆ, ನಾಳೆನ ಮಾಡ್ತಾನೆ ನಿನ್ನ ಮೇಲೆ, ನಿನ್ನ ಬಂಬು ಚಾನಲ್ ಮೇಲೆ ಮಾಡ್ತಾನೆ ಕೇಸ. Be careful. ಲಂಚದ ಡಾಕ್ಟರ್ ಲಂಚ ಯಾವತ್ತು ತಗೊಂಡನ, ಪವಿತ್ರ ಗೌಡನ್ನ ದರ್ಶನಿಗೆ ಯಾವತ್ತು ತಲೆ ಹಿಡ್ದಾನ ಅಂತ ಹೇಳ್ಬೇಕು. ಇದು ಮರ್ಯಾದೆ ಪ್ರಶ್ನೆ ನಮ್ಮದು. ನಾವು ದರ್ಶನ್ ಅಭಿಮಾನಿಗಳು. ನಮ್ಮ ದರ್ಶನ್ ಹಿಂಗೆ ಅವಮಾನ ಮಾಡ್ತೀರಿ ನೀವು. ಏನ್ ನೋಡಿದಾರೆ? ಕ್ಯಾಮ್ರಾ ಹೋಗಿ ಹಿಡಿದಿರೆ, ಕ್ಯಾಮ್ರಾ ಹೋಗಿ ಹಿಡಿದಿರೆ.
ಭೀಮಪುತ್ರ ಯಮನಪ್ಪ ಗಣದಾಳ್ ಗುಣದಾಳ್, ಜೈ ಭೀಮ್ ರೀ ಸರ್, ಜೈ ಭೀಮ್, ಜೈ ಭೀಮ್. ಒಳ್ಳೆ ಸಂಘಟನೆ ಮಾಡ್ರಿ, ಒಳ್ಳೆ ಒಳ್ಳೆ ರೀತಿ ಸಮಾಜಕ್ಕೆ ಸಹಾಯ ಮಾಡ್ರಿ. ಕಾನೂನುಗಳನ್ನು ದಯವಿಟ್ಟು ದುರುಪಯೋಗ ಮಾಡ್ಕೋಬೇಡ್ರಿ. ಯಾರೋ ಒಂದು ಏನೋ ಅಂದ್ರೆ ದಡ್ಡನವಾಗ ಅವ್ರ ಮೇಲೆ ಕೇಸ್ ಕೊಡಬೇಡ್ರಿ. ಯಾರು ತಪ್ಪು ಮಾಡ್ತಾರೆ, ಯಾರು ಹೊಡೆದಾಡಿದ್ದಾರೆ, ಯಾರು ಮಡಿತಾರೆ, ಯಾರು ನಮ್ಮ ಜನ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅವ್ರ ಮೇಲೆ ಕೇಸ್ ಕೊಡ್ರಿ. ಏನೋ ಒಂದು ಸ್ಲಿಪ್ ಆಫ್ ಟಂಗ್ ಏನಾರು ಒಂದು ಇಟ್ಟಿಟ್ಟು ಇಟ್ಟಿಟ್ಟು ಮಾತಾಡಿದ್ಕೆ ಅಷ್ಟಿಷ್ಟಕ್ಕೆಲ್ಲ ಅವು ಕೇಸ್ ಕೊಡೋದು ಮಾಡೋದು, ಅದನ್ನು ಒಂದು ಇದು ಮಾಡೋದು, ಅದು ಸರಿ ಅನ್ಸೋದಿಲ್ಲ ನನ್ನ ದೃಷ್ಟಿಯೊಳಗೆ. ಆ ಮನುಷ್ಯ ಯಾರು ಪರ ಅದಾನೆ, ಅವ್ರು ಆ ಮನುಷ್ಯನ ಇತಿಹಾಸ ಏನು, ಅವನು ಯಾರನ್ನು ಗೌರವಿಸ್ತಾನೆ? ನಾ ಗೌರವಿಸೋದು ಬುದ್ಧ, ಬಸವ, ಅಂಬೇಡ್ಕರ್, ಡಾಕ್ಟರ್ ಗಾಂಧೀಜಿ, ನೆಹರು, ಇಂದಿರಾ ಗಾಂಧಿ ಇಂಥವ್ರನ್ನ ಗೌರವಿಸ್ತಾನೆ. ವಾಜಪೇಯಿನೂ ಗೌರವಿಸ್ತಾನೆ, ಬಿಜೆಪಿಯರಾದರು. ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಇಂಥವ್ರನ್ನ ನಾವು ಗೌರವಿಸ್ತೇವೆ. ಆ ಬಿಜೆಪಿ ಕೆಲವರು ಬಾಯಿ ಬಡ್ಕರದಾರ, ಅಯ್ಯೋ ಬೆರೋ ಮೇರಾ ಪ್ಯಾರ ದೇಶವಾಸಿಯೋ, I don't like them. ಅದಲ್ಲದ ಕಾನ್ಸ್ಟಿಟ್ಯೂಷನಲ್ ಹುದ್ದೆಯಲ್ಲಿದ್ದರು ಆ ರೀತಿ ಮಾಡೋದಲ್ಲ. ಕಾನ್ಸ್ಟಿಟ್ಯೂಷನಲ್ ಹುದ್ದೆಯಲ್ಲಿದ್ದಂಥ ಗವರ್ನರು ಆ ಸ್ಥಾನಕ್ಕೆ ಗೌರವ ಇದೆ, ಆ ವ್ಯಕ್ತಿಗೆ ಗೌರವ ಇಲ್ಲ. ಆ ವ್ಯಕ್ತಿ ಆರ್ಡರ್ ಮಾಡಿರೋದು ನೋಡಿಬಿಟ್ರೆ ಆ ಕನ್ನಡ ಶಾಲೆ ಮಾಸ್ತರ್ ಆರ್ಡರ್ ಆಗೈತದು. ಹಂಗೆಲ್ಲ ಮಾಡಕ್ ಬರೋದಿಲ್ರಿ. ಕಾನ್ಸ್ಟಿಟ್ಯೂಷನಲ್ ಹುದ್ದೆಯಲ್ಲಿದ್ದರು ಗೌರವಯುತವಾದಂಥ ಆದೇಶವನ್ನು ಮಾಡ್ಬೇಕಾಕತಿ. ಯಾಕಂದ್ರೆ ಉಳಿದವೆಲ್ಲ ಬಿಟ್ಟು ಇದನ್ನೊಂದ ಮಾಡಿದ್ರೆ ಕಾನ್ಸ್ಟಿಟ್ಯೂಷನಲ್ ಹುದ್ದೆ ಅಲಂಕರಿಸಿದರು ಹಲವಾರು ಮಂದಿ ದುರುಪಯೋಗ ಮಾಡ್ಕೊಂತ ಇದ್ದಾರೆ. ನಾವು ಅವ್ರಿಗೆ ಕೈ ಮುಗಿದ್ರೆ ನೋಡಿ ಹೆಂಗೆ ನನಗೆ ಸೆಲ್ಯೂಟ್ ಹೊಡಿತಾನ ಅಂತಾರೆ. ಅವ್ರಿಗೆ ಸೆಲ್ಯೂಟ್ ಹೊಡಿಯೋದಿಲ್ಲಪ್ಪ, ಅಲ್ಲಿ ಹಿಂದೆ ಕುರ್ಚಿ ಇರ್ತೈತಿ, ಆ ಫೋರಮ್ಗೆ ಹೊಡಿತೇವೆ ಸೆಲ್ಯೂಟ್ ನಾವು. ಅದರಿಂದ ಮಹಾತ್ಮ ಗಾಂಧಿ ಇರ್ತಾರೆ, ಆ ಮಹಾತ್ಮ ಗಾಂಧಿ ಸೆಲ್ಯೂಟ್ ಹೊಡಿತೀವಿ, ವ್ಯಕ್ತಿಗಲ್ಲ. ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಒಳ್ಳೆ ಶಕ್ತಿ ಇರ್ತದಲ್ಲ, ಅದು ಹೊಡಿತೇವೆ. ದುಷ್ಟ ಶಕ್ತಿ ಉಪಯೋಗಿಸಿದರೆ, ಕಾನೂನನ್ನು ವಿರುದ್ಧವಾಗಿ ಏನಾದರೂ ತಿರುಚಿ ಆ ರೀತಿ ಬಯಾಸ್ ಮಾಡಿದರೆ ಅವ್ರಿಗೆ ನಾವು ಗೌರವ ಕೊಡೋದಿಲ್ಲ. ಅಂಥ ಸಮಯದಲ್ಲಿ ಹಿಂದಿನ ಗಾಂಧೀಜಿ ಫೋಟಕ್ಕೆ ನಾವು ಕೈ ಮುಗಿದು ಬರ್ತೇವೆ. ಗೊತ್ತಾತ್ರಿ? ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಕಾನೂನು, ನಮಗೂ ಗೊತ್ತಿದೆ ಗೌರವ ಕೊಡೋದು. ಅವ್ರು ನಮಗೆ ಗೌರವ ಕೊಟ್ಟರೆ ನಾವು ಅವ್ರಿಗೆ ಗೌರವ ಕೊಡ್ತೇವೆ. ಒಬ್ಬ ಕೂಲಿಕಾರ ಗೌರವ ಕೊಡ್ತೇವೆ ನಾವು. ಒಬ್ಬ ಏನು ಹಿಂದುಳಿದ ಕಟ್ಟಕಡೆಯ ವ್ಯಕ್ತಿಗೆ ಕೊಡ್ತೇವೆ, ಒಬ್ಬ ಬಡವ ಕೊಡ್ತೇವೆ, ಒಬ್ಬ ರೈತ ಕೊಡ್ತೇವೆ, ಒಬ್ಬ ಮಹಿಳೆ ಕೊಡ್ತೇವೆ, ಒಬ್ಬ ನೇಕಾರ ಕೊಡ್ತೇವೆ, ಒಬ್ಬ ಕೌಶಲ್ಯ ಕರ್ಮಿ ಕೊಡ್ತೇವೆ ನಾವು ಗೌರವನ. ದುಡ್ಡು ತಿನ್ನೋರೆಲ್ಲರಿಗೂ ನಾನು ಕಾಲಿಗೆ ಬೀಳ್ತೇನೆ. ಈ ಹೊಡ ತಿನ್ನೋರು ಬಾಯಿ ಬೇಡ ಇಂಥರದರಲ್ಲ, I don't care. Jayaprakash Shetty, ನಿನಗೆ 3 ಚಾಲೆಂಜ್ ಮಾಡ್ತಾನೆ. ಒಂದು, ಆ ಡಾಕ್ಟ್ರ್ ಏನೋ ಲಂಚ ಇಸ್ಕೊಂಡು ಇಬ್ಬರನ್ನು ಕೂಡಿಸಿದಾನ ಅಂತ ಹೇಳಿದಿಲ್ಲ, ಇದರ ನಥಿಂಗ್ ಬಟ್ it is ತಲೆ ಹಿಡ್ಕ ಅಂತಾಕತಿ. ಆ ಡಾಕ್ಟರ್ ತಲೆ ಹಿಡ್ಕ ಅಂತಾಕತಿ, ತಪ್ಪದು, ಹಂಗನ್ಬಾರ್ದು ಡಾಕ್ಟ್ರಿಗೆ. ವೈದ್ಯೋ ನಾರಾಯಣ. ಆಮೇಲೆ ಆ ಡಾಕ್ಟರ್ ಲಂಚ ಇಸ್ಕೊಂಡಿದಾರ ಅಂದ್ರೆ ಸರ್ಕಾರಿ ನೌಕರದಾರವರು. ನೀವು ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡು, ಇಷ್ಟು ರೊಕ್ಕ ತಿಂದಾನ, ಜೈಲಿನ ರೊಕ್ಕ ಎಲ್ಲಿ ಬರ್ತತಿ ಇವನಿಗೆ? ಆ ಜೈಲಿನ ರೊಕ್ಕ ಇರ್ತತ? ರೊಕ್ಕ ಎಲ್ಲಿಂದ ಬಂತವ್ರಿಗೆ? ದರ್ಶನ್ಗ, ಪವಿತ್ರ ಗೌಡಗ. ನೀ ನೋಡಿದೀಯಾ? ಇದನ್ನ ಉಂಟು ಮಾಡಿಕೊಡ್ಬೇಕು. ಮ್ಯಾಲ್ ಕುತ್ಕೊಂಡು ಏನೇನಾರು ಒದರದಲ್ಲ. ಬೆಳಗ್ಗೆ 9 ಗಂಟೆ ನ್ಯೂಸ್ನಾಗ ನೀ ಹೇಳಿದಿ ಜಯಪ್ರಕಾಶ್ ಶೆಟ್ಟಿ ಇನ್ನೂ ಬೇಕ್ಯಾರ ನಿನ್ ಜೊತೆಗೆ. ಸೊ ನೀವು ಇದನ್ನ ಒಂದನೇದು ಅವರಿಬ್ಬರನ್ನು ಕೂಡಿಸಿ ಮಾತಾಡ್ಸಕ್ಕೆ ಅವಕಾಶ ಮಾಡಿಕೊಟ್ಟ ಅಲ್ಲೇ ಪ್ರಣಯ ನಡೆದತಿ ಅಂತ ಹೇಳಿದಿ. ಆ ಪ್ರಣಯ ಜೈಲಿನಲ್ಲಿ ನಡೆದದ್ದು. ಹಂಗಾರೆ ಜೈಲು ಅಧಿಕಾರಿಗಳು ನಿರ್ಲಕ್ಷ್ಯ, ನೆಗ್ಲಿಜೆನ್ಸ್ ಅಂತ ಅವ್ರ ಮೇಲೂ ಕ್ರಮ ಆಕತಿ. ಪ್ರಣಯ ಅನ್ನೋದು ತೋರಿಸ್ಬೇಕು ನೀ ಕ್ಯಾಮ್ರಾದಾಗ, ಲಂಚ ಇಸ್ಕೊಂಡದ್ದು ತೋರಿಸ್ಬೇಕು. ಆ ಲಂಚ ಇಸ್ಕೊಂಡದ್ದು ಅವ್ರ ಮೇಲೆ ಅಧಿಕಾರಿ ಲೋಕಾಯುಕ್ತ ಕೊಟ್ಟು ಡಾಕ್ಟರ್ನ ಹಿಡಿಸ್ಬೇಕು. ಇದೆಲ್ಲದು ಬಿಟ್ಟು.